ಫಸ್ಟ್ ಎಮೋಷನಲ್ ಆಗಿದ್ದೀನಿ. ಫಸ್ಟ್ ಎಲ್ಲರೂ ಎಮೋಷನಲ್ ಆಗಿದ್ದೀವಿ. ಇಷ್ಟು ಎಲ್ಲ ಲೈಕ್ ಹೌಸ್ಫುಲ್ ನಮ್ಮ ಸಿನಿಮಾ. ಇವತ್ತು ಎಲ್ಲ ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ವಿ. ಇದೆಲ್ಲ ನಮ್ಮ ಕನ್ಸುಗಳು ಇವತ್ತು ನನ್ಸಾಗಿದೆ. ಈ ಒಂದು ಜರ್ನಿ ನಾವೇನು ಫಸ್ಟ್ ಡೇನ ನಾವು ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಮನದ ಕಡಲು ಯಾವಾಗ ನಾವೆಲ್ಲ ಒಂದು ಈ ಜರ್ನಿ ಸ್ಟಾರ್ಟ್ ಮಾಡಿದ್ವಿ, ಎಲ್ಲರಿಗೂ ಒಂದು ಆಸೆ ಇತ್ತು. ಆ್ಯಂಡ್ ಎಲ್ಲರಿಗೂ ನಮಗೆ ಫಸ್ಟಿಂದನೂ ಒಂದು ಕಾನ್ಫಿಡೆನ್ಸ್ ಇತ್ತು, ಈ ಸಿನಿಮಾ ತುಂಬ ಇಷ್ಟ ಆಗತ್ತೆ ಎಲ್ಲರಿಗೂ ಅಂತ. ಆ್ಯಂಡ್ ಅವಾಗ ಮುಂಗಾರು ಮಳೆ, ಇವತ್ತು ಇವಾಗಿರೋ ಜನ್ರೇಷನ್ಗೆ ಇಟ್ಸ್ ಮನದ ಕಡಲು. ನಮ್ಮ ಪಾತ್ರಗಳು ಎಲ್ಲರಿಗೂ ಒಂದಲ್ಲ ಒಂದ್ ಮೇಲೆ ಇಷ್ಟ ಆಗತ್ತೆ ಅನ್ನೋ ನಂಬಿಕೆ ನಮಗಿದೆ. ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ನಾವು ಸಿನಿಮಾ ಮಾಡಿದ್ದೀವಿ. ಪ್ಲೀಸ್ ಎಲ್ಲರೂ ಸಿನಿಮಾ ನೋಡಿ. ನಾವಂತೂ ತುಂಬ ಖುಷಿಯಾಗಿದ್ದೀವಿ, ಆಡಿಯನ್ಸ್ ಕೂಡ ತುಂಬ ಖುಷಿಯಾಗಿದ್ದಾರೆ ಸಿನಿಮಾ ನೋಡಿ.
ತುಂಬಾ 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 ಖುಷಿ ಆಗ್ತದೆ. ನಾವು ತುಂಬಾ ದಿನಗಳಿಂದ ಈ ಒಂದ್ ದಿನಕ್ಕೋಸ್ಕರ ವೇಟ್ ಮಾಡಿದ್ದೀವಿ. ಇವತ್ತು 28ನೇ ತಾರೀಕು ಫೈನಲಿ ಬಂದ್ಬಿಟ್ಟಿದೆ. Thank you so much. ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಲ್ಲ ಕೊಟ್ಟಿದ್ದಕ್ಕೆ thank you. ನೀವು ಕೊಡದೆ ಹೋದರೆ ಸಿನಿಮಾ ಗೆಲ್ಲಕ್ಕಾಗಲ್ಲ, ಸಿನಿಮಾ ಗೆಲ್ಲೇಬೇಕು. ಯೋಗರಾಜ್ ಸರ್ ಎಲ್ಲ ಹೊಸೊಬ್ಬರಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಈ ಥರ ಆಗ್ತಾ ಇರಬೇಕಂದ್ರೆ ಈ ಸಿನಿಮಾ ಗೆಲ್ಲೇಬೇಕು. ಕನ್ನಡ ಇಂಡಸ್ಟ್ರಿಗೆ ನಮಗೋಸ್ಕರ ಎಲ್ಲರಿಗೋಸ್ಕರ ಈ ಸಿನಿಮಾ ಗೆಲ್ಲೇಬೇಕು. Thank you so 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 much. ಮನದ ಕಡಲು ಇವಾಗ ರಿಲೀಸ್ ಆಗಿದೆ. ಪ್ಲೀಸ್ ಬಂದು ನೋಡಿ, ಶೇರ್ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ಬಂದು ನೀವು ಯೂಟ್ಯೂಬಲ್ಲಿ ನೋಡಿ, ಟ್ರೇಲರು, ಸಾಂಗ್ಸು ಎಲ್ಲ ಇದೆ. ಅದನ್ನೆಲ್ಲ ನೋಡ್ಕೊಂಡು ಬಂದು ಸಿನಿಮಾ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ನನ್ನ ಗ್ಯಾರಂಟಿ ನಾನೇ ಕೊಡ್ತೀನಿ.
ಸುಮುಖ್ ಯಾರಿಗಿಷ್ಟ ಇಬ್ಬರಲ್ಲಿ?
ಸುಮುಖಿಗೆ ಸುಮುಖನೇ ಇಷ್ಟ
ಅಷ್ಟೇ.
ಇನ್ ರಿಯಲ್ ಲೈಫ್.
ಇಲ್ಲ ಇಲ್ಲ, ಸಿನಿಮಾದಲ್ಲಿ.
ಸಿನಿಮಾ, ಈ ಸಿನಿಮಾದಲ್ಲಿ ನೀವು ನೋಡ್ಬೇಕು.
ನೀವು ನೋಡಿದ್ರ ಸಿನಿಮಾನ?
ಸ್ಪಾಯ್ಲರ್ ಎಲ್ಲ ನಾವು ಕೊಡಲ್ಲ ಈಗ.
Okay, thank you, thank you, thanks for coming, thank.